ಹಾಯ್, ಎಲ್ರಿಗೂ ನಮಸ್ಕಾರ. ನಾನಿವತ್ತು ಬರಗೂರು ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಬರಗೂರು ಗ್ರಾಮದಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ. ಇಲ್ಲಿ ತುಂಬ ಶ್ರದ್ಧೆ ಇದೆ, ತುಂಬ ಭಕ್ತಿ ಕೂಡ ಇದೆ. ಅಷ್ಟೇ ಜನ ಭಕ್ತರು ಕೂಡ ಬರ್ತಾರೆ. ಈ ದೇವಸ್ಥಾನವನ್ನು ಯಾರು ಸ್ಥಾಪನೆ ಮಾಡಿದ್ರು, ಯಾವಾಗ ಸ್ಥಾಪನೆ ಮಾಡಿದ್ರು ಮತ್ತು ಇಲ್ಲಿನ ವಿಶೇಷ ಏನು ಅಂತ ತಿಳ್ಕೊಳ್ಳೋಣ. ಈ ದೇವಸ್ಥಾನದ ಇತಿಹಾಸ ನೋಡುವುದಾದರೆ, ವಿಜಯನಗರ ಸಾಮ್ರಾಜ್ಯದ ಅಧಿಪತಿಯಾದ ಶ್ರೀಕೃಷ್ಣ ದೇವರಾಯನ ಆಸ್ಥಾನ ಗುರುವಾಗಿ, ದ್ವೈತ ಮತ ಸ್ಥಾಪಕ ಪ್ರಚಾರಕರಾಗಿ, ನಂತರ ತುಂಗಭದ್ರಾ ನದಿ ತೀರದಲ್ಲಿರುವ ಮಂತ್ರಾಲಯದ ಶ್ರೀ ರಾಘವೇಂದ್ರ ಸ್ವಾಮಿಗಳಾಗಿ ಜನಿಸಿದ ವ್ಯಾಸರಾಯರು ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದ್ದ ಕಾಲದಲ್ಲಿ ತಮ್ಮ ಪ್ರಾಣದೇವರಾದ ಶ್ರೀ ಆಂಜನೇಯ ಸ್ವಾಮಿಯ ವಿಗ್ರಹವನ್ನು ಸೋಂಪುರ ಹೋಬಳಿ ಬರಗೂರಿನಲ್ಲಿ ಕ್ರಿಸ್ತಶಕ ಸಾವಿರದ ಐನೂರರಿಂದ ಸಾವಿರದ ಐನೂರ ಮೂವತ್ತರ ವೇಳೆಯಲ್ಲಿ ಪ್ರತಿಷ್ಠಾಪಿಸಿರುತ್ತಾರೆ. ಅಂದಿನಿಂದಲೂ, ಅಂದರೆ ಸುಮಾರು ಐನೂರು ವರ್ಷಗಳಿಂದಲೂ ಬರಗೂರಿನ ಶ್ರೀ ಆಂಜನೇಯ ಸ್ವಾಮಿಗೆ ಪ್ರತಿ ವರ್ಷ ವಿಶೇಷ ಪೂಜೆ ಪುನಸ್ಕಾರಗಳು ನಡೆದುಕೊಂಡು ಬಂದಿರುತ್ತವೆ. ಹನುಮ ಜಯಂತಿ, ಪರಾವು, ಹೂನಂಗಿ, ಶ್ರಾವಣ ಶನಿವಾರದಂದು ವಿಶೇಷ ಪೂಜೆಗಳು, ಭಜನಾ ಕಾರ್ಯಕ್ರಮಗಳು ಇತ್ಯಾದಿ ತುಂಬ ಅದ್ಭುತವಾಗಿ ನಡೆಯುತ್ತವೆ. ಬಂದ ಭಕ್ತಾದಿಗಳಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಶ್ರೀ ಆಂಜನೇಯ ಸ್ವಾಮಿಯ ಛತ್ರದಲ್ಲೇ ಪ್ರಸಾದ ಇರುತ್ತೆ. ಇಂತಹ ಶಕ್ತಿಶಾಲಿ ಹನುಮಂತ, ಮಾರುತಿ, ರವಿಸುತ, ಪವನಜ, ಶ್ರೀರಾಮದೂತ ಹೂನಂಗಿಯ ಅಲಂಕಾರದಲ್ಲಿ ರಾರಾಜಿಸುತ್ತಿರುವ ನಮ್ಮ ಬರಗೂರು ಭೀಮ. ಪ್ರತಿ ವರ್ಷದಂತೆ ಹೂನಂಗಿಯ ದೇವತಾ ಕಾರ್ಯಗಳಲ್ಲಿ ಭಾಗಿಯಾದ ಗ್ರಾಮಸ್ಥರು ಮತ್ತು ಭಕ್ತಾದಿಗಳು. ನೋಡಿದ್ರಲ್ಲ ಸ್ನೇಹಿತರೆ, ಈ ಬರಗೂರು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯ ಯಾವ ರೀತಿ ಪ್ರತಿಷ್ಠಾಪನೆ ಆಯಿತು ಮತ್ತು ವರ್ಷಪೂರ್ತಿ ಯಾವ ಯಾವ ಪೂಜೆ ಪುನಸ್ಕಾರಗಳು ನಡೆಯುತ್ತವೆ ಎಂದು.
ಯಾರೆಲ್ಲ ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ದೇವಸ್ಥಾನ, ಸೀತಕಲ್ಲು ಚಾಮುಂಡೇಶ್ವರಿ ದೇವಸ್ಥಾನ, ಬೈಲಾಂಜನೇಯ ಸ್ವಾಮಿ ದೇವಾಲಯ, ದೇವರಾಯನದುರ್ಗ ಈ ರೀತಿ ಪ್ರವಾಸಕ್ಕೆ ಬಂದಾಗ ಒಮ್ಮೆ ಭೇಟಿ ಕೊಡಿ ನಮ್ಮ ಶ್ರೀ ಬರಗೂರು ಶ್ರೀ ಆಂಜನೇಯ ಸ್ವಾಮಿ ದೇವಾಲಯಕ್ಕೆ. ಜೈ ಶ್ರೀರಾಮ್. ನಮ್ಮೂರಲ್ಲಿ ಈ ರೀತಿ ಶ್ರೀ ಆಂಜನೇಯ ಸ್ವಾಮಿಗೆ ಹೂವಿನ ಅಲಂಕಾರವನ್ನು ಮಾಡಿ ಪೂಜೆಯನ್ನು ಮಾಡುತ್ತಿದ್ದೇವೆ. ಸ್ವಾಮಿಯ ಕೃಪೆಗೆ ಪಾತ್ರರಾಗೋಣ ಬನ್ನಿ.
ದ್ವಿತೀಯವರಃ ಶ್ರೀ ಶ್ವೇತವರಾಕಲ್ಪೆ ವೈವಸ್ವತಮನ್ವಂತರೆ ಕಲಿಯುಗೆ ತಸ್ಯ ಸಹ ಕುಟುಂಬ ಕ್ಷೇಮ ಸ್ಥೈರ್ಯ ಧೈರ್ಯ ವಿಜಯ ವೀರ್ಯ ಭಯಾಯು ಆರೋಗ್ಯ ಅಧ್ಯಾಧಾಮ್ಯ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಇಷ್ಟಾರ್ಥಕಾಮ ಸಿದ್ಧಿರಸ್ತು. ರಾಜದ್ವಾರೆ ಸಕಲ ಕಾರ್ಯಸಿದ್ಧ್ಯರ್ಥಂ ಶ್ರೀ ಬರಗೂರು ಮಂಗಾರಿಗರ್ವಾದ ದೇವತಾ ಅನುಗ್ರಹ ಸಿದ್ಧಿರಸ್ತು. ಬರಗೂರು ಗ್ರಾಮೋದ್ಭವ ನಾಮ ಮಾಧವಾಯ ನಮಃ. ಓಂ ಗೋವಿಂದಾಯ ನಮಃ. ಓಂ ವಿಷ್ಣವೇ ನಮಃ. ಓಂ ಮಧುಸೂದನಾಯ ನಮಃ. ಓಂ ತ್ರಿವಿಕ್ರಮಾಯ ನಮಃ. ಓಂ ವಾಮನಾಯ ನಮಃ. ಓಂ ಶ್ರೀಧರಾಯ ನಮಃ. ಓಂ ಋಷಿಕೇಶಾಯ ನಮಃ. ಓಂ ಪದ್ಮನಾಭಾಯ ನಮಃ. ಓಂ ದಾಮೋದರಾಯ ನಮಃ. ಓಂ ಆಂಜನೇಯಾಯ ನಮಃ.
ಓಂ ಮಹಾವೀರಾಯ ನಮಃ. ಪೂಜಾಯ ನಮಃ. ಓಂ ದಾಮೋದೇ ಪ್ರೀತಿವರ್ಧನಾಯ ನಮಃ. ಓಂ ಸೀತಾಸಮೇತಶ್ರೀ ರಾಮಪಾದುರಂಧರಾಯ ನಮಃ.
ಶ್ರೀ ಆಂಜನೇಯ ಸ್ವಾಮಿ ದೇವತಾಭ್ಯಾ ನಮೋ ನಮಃ. ಅಷ್ಟೋತ್ತರಾಶತನಾಭಾಳಿ ಸಂಪೂರ್ಣಃ. ತದೋಪರಿ ತಗದ್ವಿನಾ ಶ್ರೀ ಸ್ವಾಮಿ ದೇವತಾಭ್ಯಾ ನಮೋ ನಮಃ. ಓಂ ಕಳಸಸ್ಯ ಮುಖೇ ವಿಷ್ಣು ಕಳಸಸ್ಯ ಮುಖೇ ವಿಷ್ಣು ಕಂಠೇ ಲಕ್ಷ್ಮೀ ಸಮಾಶ್ರಿತಃ ಮೂಲೆ ತತ್ರ ಸ್ಥಿತೋ ಬ್ರಹ್ಮ ಮಧ್ಯೆ ಮಾತೃಗಣಾತ್ಮತಃ ಕುಕ್ಷತೋ ಸಾಗರಃ ಸರ್ವೇ ಸಪ್ತದ್ವೀಪಾವಸುಂದರಃ ಋಗ್ವೇದಾದ ಯಜುರ್ವೇದೋ ಸಾಮವೇದೋ ಅಥರ್ವಣಃ ಅಂಗೈರಸಹಿತಾ ಸರ್ವೇ ಕಳಸಾಂಬು ಸಮಾಶ್ರಿತಃ ಆಯಾಂತು ದೇವ ಭೋಜಾತಂ ದುರಿತಕ್ಷಯಕಾರಕಃ ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದಾ ಸಿಂಧು ಕಾವೇರಿ ಜಲೇಸ್ಮಿನ್ ಸನ್ನಿಧಿಂ ಕುರು. ಶ್ರೀ ವೈಕುಂಠವಾಸ ತೀರ್ಥಮಾಗಯ್ಯ ಆಗಚ್ಚ ಆಗಚ್ಚ ಶ್ರೀ ಸ್ವಾಮಿ ದೇವತಾಭ್ಯ. ಓಂ ಅಪವಿತ್ರಂ ಪವಿತ್ರೋ ವಾ ಸರ್ವಾವಸ್ಥಾಂಗತೋಪಿ ವಾ ಯಸ್ಮರೇತ್ ಪುಂಡರೀಕಾಕ್ಷಂ ಸದಾಭ್ಯಂತರಸ್ಸುಚರಸ್ಸುಚೇ. ಓಂ ಮಾ ಭೋಯಿಷ್ಟಾಮ ಯೋಗೋಸ್ಥಾನ ಭೂತೆ ದದಾತನಃ ಮಹೇರಣಾಯ ಚಕ್ಷಸೇ ಯೋ ವಶ್ಯವತಮೋಷಾದಸ್ಯ ಪಾದಾಯೇನಃ ಉಷತೇರಮಾವಿರಾಸ್ಮಾರಂಗಮಾಮೋ ಯಸ್ಯ ಕ್ಷಯಾಯ ಜಿನ್ವದ ಆಪೋ ಜನಯತಾ ಚನಃ. ದೇನಧರಣಿ ಲೋಕಧಾರಿಣಿ ಉದ್ಧೃತಾಚಿರಾಯೇಣ ಕೃಷ್ಣೇನ ಪಾವನ ಮೃತ್ತಕೇನ ಮೇ ಪಾಪಂ ಯನ್ಮಯಾ ಋಷಂತಯಾ ವಿಷ್ಣೇಃ ತದಾಶ್ಚ ಪುಂಡರೀಕಾಣಿ ಸಮುದ್ರಸ್ಯ ಗೃಹಾಯ ಮೇ ಆಭರಣಾರ್ಥೇ ಸಾಕ್ಷಾತ್ ಆಭರಣಂ ಸಮರ್ಪಯಾಮಿ. ಓಂ ಗಂಧದ್ವಾರಾಂ ದುರಾದರ್ಶಾಂ ನಿತ್ಯಪುಷ್ಟಾಂ ಕರೇಷಣೀಃ ಈಶ್ವರೇಗಂ ಸರ್ವಭೂತಾನಾಂ ದ್ವಾಮ್ಯೋಪಕ್ವಯೇ ಶ್ರಿಯಂ ಭವತಿ. ಚಂದ್ರಮಾ ವಾ ಅಪಾಂ ಪುಷ್ಪಂ ಪುಷ್ಪವಾಹಾನ್ ಪ್ರಜಾವಾಹಾನ್ ಪಶುಮಾನ್ ಭವತಿ. ಯಾ ಏವಂ ವೇದ ಯೋಪಾಮಾಯತನಂ ವೇದ. ವೈದೇಹೀಹರಣಂ ಜಟಾಯ ವರಣಂ ಸುಗ್ರೀವ ಸಂಭಾಷಣಂ ವಾಲೀ ನಿಗ್ರಹಣಂ ಸಮುದ್ರತರಣಂ ಲಂಕಾಪ್ರೇರಣಂ ಪಶ್ಚಾತ್ರಾವಣಕಂ ಪ್ರಕರಣಮದನಂ ಏತದ್ವೈ ರಾಮಾಯಣಂ.
ಹನುಮನೆ ಸಕಲವು ಜಗತ್ತೆಲ್ಲ. ತುಂಗಾ ತೀರದ ಹನುಮನ ನೆನೆದರೆ ಭವಬಂಧನಗಳ ಭಯವಿಲ್ಲ, ಭವಬಂಧನಗಳ ಭಯವಿಲ್ಲ. ವರಗುರು ವಾಲ್ಮೀಕಿ ರಚಿಸಿದಂತಹ ರಾಮಾಯಣದ ಪುಣ್ಯಕಥೆ ಕೇಳಿದ ಕಿವಿಗಳು ಪಾಡಿದ ನಾಲಿಗೆ ಪಡೆವುದು ಜೀವನ ಸಾರ್ಥಕತೆ, ಪಡೆವುದು ಜೀವನ ಸಾರ್ಥಕತೆ. ಸುಗ್ರೀವನ ಸುಖವಾನರ ನಾಯಕ ಲಂಕೆಯ ಸೇರಿ ಅಸುರನ ಕೊಂದ ಅವತಾರಿ ಮಾತೆಯ ಕಂಡು ಸಂತಸಗೊಂಡು ರಾಮ ಮುದ್ರಿಕೆ ನೀಡಿದ ಶೌರಿ, ರಾಮ ಮುದ್ರಿಕೆ ನೀಡಿದ ಶೌರಿ. ಭೀಕರ ಶರದಿಗೆ ಸೇತುವೆ ಕಟ್ಟಿ ಅಸುರರ ಕರೆದನು ಕೈ ತಟ್ಟಿ, ದುರುಳ ಲಂಕೇಶನ ಯಮ ಪುರಿಗಟ್ಟಿ ಮೈಮರೆತು ನಿಂತನು ರಾಮರ ಜಟ್ಟಿ, ಮೈಮರೆತು ನಿಂತನು ರಾಮರ ಜಟ್ಟಿ. ಓ ಮಳೆಗರೆಯಿತು ದೇವಲೋಕವು, ಹಾಡಿ ನಲಿಯಿತು ಘನಕೋಟಿ, ತುಂಬಿದೆ ಲೋಕದಿ ಚಿರ ಸುಖ ಶಾಂತಿ. ಏನಿದೆ ರಾಮರ ಮಹಿಮೆಗೆ ಸಾಟಿ, ಏನಿದೆ ರಾಮರ ಮಹಿಮೆಗೆ ಸಾಟಿ. ರಘುಕುಲೇಶನು ಹೃದಯದಲ್ಲಿ ಸದಾ ಹನುಮನ ಹೃದಯದಲ್ಲಿ. ಜಯ ಗುಣವಂತ ಸದ್ಗುಣವಂತ ಘನಶೀಲವಂತ ಕೋಟೆಯ ನೀಡೋ ಮಾರ್ಗವ ತೋರೋ ತುಂಗಾತೀರದ ಹೇ ಹನುಮಂತ, ತುಂಗಾತೀರ.
ಕೆಡಬೇಡ. ಸೋಮಶೇಖರ ತನ್ನ ಸತಿಗೆ ಬೇಡಿದ ಮಂತ್ರ ರಾಮ ಮಂತ್ರವ ಜಪಿಸೋ ಹೇ ಮನುಜ, ಕುಲಹೀನನಾದರೂ ಹೋಗಿ ಜಪಿಸುವ ಮಂತ್ರ, ತಲೆ ಬೀದಿ ಬೀದಿಯೋಳು ನುಡಿಯುವ ಮಂತ್ರ, ಕುಲಹೀನನಾದರೂ ಹೋಗಿ ಜಪಿಸುವ ಮಂತ್ರ, ತಲೆ ಬೀದಿ ಬೀದಿಯೋಳು ನುಡಿಯುವ ಮಂತ್ರ, ಹಲವು ಪಾಪಗಳ ಹತಗೊಳಿಸುವ ಮಂತ್ರ, ಹಲವು ಪಾಪಗಳ ಹತಗೊಳಿಸುವ ಮಂತ್ರ, ಸುಲಭದಿಂದಲೇ ಸ್ವರ್ಗ ಸೂರೆಗೊಂಬುವ ಮಂತ್ರ, ರಾಮ ಮಂತ್ರವಾ ಜಪಿಸೋ ಹೇ ಮನುಜ ಸ್ನಾನ ಮೌನಂಗಳಿಗೆ ಹೀನ ಗುಣಗಳ ಹಿಂಗಿಸುವ.
ಓಂ ಮಿತ್ಯಗ್ರೇ ವ್ಯಾಹರೇದ ನಮ ಇತಿ ಪಶ್ಚಾದ ನಾರಾಯಣಾಯೇತಿ ಪರಿಷ್ಟಾದ. ಓಂ ಇತ್ಯೇಕಾಕ್ಷರಂ ನಮ ಇತಿ ದ್ವೇ ಅಕ್ಷರೇ ನಾರಾಯಣಾಯೇತಿ ಪಂಚಾಕ್ಷರಾಣಿ ಏತದ್ವೈ ನಾರಾಯಣ ಸಾಷ್ಟಾಕ್ಷರಂ ಪದಂ ಯೋ ಹವೈ ನಾರಾಯಣ ಸಾಷ್ಟಾಕ್ಷರಂ ಪದಮಧ್ಯೇತಿ ಅನುಪಬ್ರಹ್ಮ ಸರ್ವಮಾಯುರೇತಿ ವಿಂದತಿ ಪ್ರಾಜಾಪತ್ಯಂ ರಾಯಸ್ಪೋಷಂಭೋ ಪತ್ಯಂ ತದಾಮೃತತ್ವಮಶ್ನತ ತದಾಮೃತತ್ವಮಶ್ನತ ಇತಿ ಯಾ ಏವಂ ವೇದ ಇತ್ಯುಪನಿಷದ್.
ಸಾಂಗ್ರಹಂಗೇಭ್ಯ ಹೃದೇಃ ವಿಮಾರ್ಜನವಾಗಂ ಸಂಗೃಹ್ಣಾಮೀತಿ ದ್ವಾದಶಾರತ್ನೇಃ ರಚನಾ ಭವತಿ. ಸಂವತ್ಸರಮೇವಾಸಂಖ್ಯೇಃ ಮೌಂಚೈರವದೇಃ ಊರ್ಧ್ವೈರ್ಯಾ ಶ್ರೀವೇಂಕಟನಿವಾಸಾಯ ಶ್ರೀನಿವಾಸ.
ಲೈಟ್ ಆಫ್ ಮಾಡ್ಬೇಕಂತ.
మనోజవం మారుతాతుల్యవేగం జితేంద్రియమతిమతాం వరిష్టం రాఘవాక్షరం రామరాజం శ్రీరామదూతం శిరసా నమామి. జై ఇందిరారమణ గోవిందో.
ಪೂಜೆ ಎಲ್ಲ ಮುಗೀತು, ತುಂಬ ಜನ ಬಂದಿದ್ರು, ತುಂಬ ಖುಷಿ ಆಯಿತು ಕೂಡ. ನೋಡಿ ಎಷ್ಟು ಜನ ಫುಲ್ಲು ಲೈನಲ್ಲಿ ನಿಂತಿದ್ದಾರೆ. ದೇವಸ್ಥಾನದ ಹಿಂಭಾಗದಲ್ಲಿ ಶ್ರೀ ಆಂಜನೇಯ ಸ್ವಾಮಿಯ ಚೌಟ್ರಿ ಕೂಡ ಇದೆ. ನೋಡಿ ಅಲ್ಲಿ ಕಾಣಿಸ್ತಿದೆಯಲ್ಲ ಅದೇ. ಯಾರೆಲ್ಲ ನೆಲಮಂಗಲ, ದಾಬಸ್ಪೇಟೆ, ಗೊರವನಹಳ್ಳಿ ಶ್ರೀ ಲಕ್ಷ್ಮೀ ದೇವಸ್ಥಾನ, ದೇವರಾಯನ ದುರ್ಗ ದೇವಸ್ಥಾನ ಈ ಥರ ಬರ್ತಾ ಇದ್ದೀರಾ, ಪ್ಲೀಸ್ ಬರ್ಗೂರ್ಗೂ ಒಂದ್ಸತಿ ಬಂದೋಗಿ ಆಂಜನೇಯನ ದರ್ಶನ ಪಡೀರಿ. ಒಂದು ಸತಿ ಬಂದರೆ ಸಾಕು, ಪ್ರತಿ ಸತಿ ಬರ್ತೀರಾ. ಅಷ್ಟು ಪವಾಡ, ಅಷ್ಟು ಮಹಿಮೆ ಇದೆ ನಮ್ಮ ಆಂಜನೇಯನಲ್ಲಿ. ಬಂದ ಭಕ್ತಾದಿಗಳಿಗೆ ಮತ್ತು ಊರಿನ ಗ್ರಾಮಸ್ಥರಿಗೆ ಅನ್ನಪ್ರಸಾದವೂ ಇರುತ್ತೆ. ದೇವಸ್ಥಾನದ ಟ್ರಸ್ಟಿ ಶ್ರೀಯುತ ನರಸಿಂಹಮೂರ್ತಿ ಸರ್ ಇವ್ರನ್ನ ಮಾತಾಡ್ಸೋಣ, ಹೆಚ್ಚಿನ ವಿಚಾರಗಳನ್ನ ತಿಳ್ಕೊಳ್ಳೋಣ. ಸರ್, ದೇವಸ್ಥಾನದ ಬಗ್ಗೆ ಸ್ವಲ್ಪ ತಿಳಿಸ್ಕೊಡ್ತೀರಾ?
ನೆಲಮಂಗಲ ತಾಲೂಕು ಸೋಂಪುರ ಹೋಬಳಿ ಬರಗೂರು ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ವ್ಯಾಸರಾಯ ಪ್ರತಿಷ್ಠಾಪನಾ ಆಂಜನೇಯ ಸ್ವಾಮಿ ಇದು. ಇದು ಹಿಂದಿನ ವಿಜಯನಗರ ಸಾಮ್ರಾಜ್ಯದಲ್ಲಿ ವ್ಯಾಸರಾಯರು ನೂರ ಎಂಟು ಆಂಜನೇಯನ ವಿಗ್ರಹಗಳಿಗೆ ಪ್ರತಿಷ್ಠಾಪನೆ ಮಾಡಿ ಹಂಪಿಯಿಂದ ಎಲ್ಲ ಅವರ ಸಾಮ್ರಾಜ್ಯಗಳಲ್ಲಿ ಇರ್ತಕ್ಕಂಥ ರಾಜಧಾನಿಗಳಲ್ಲಿ ಪ್ರತಿಷ್ಠಾಪನೆ ಮಾಡಲಿಕ್ಕೆ ಕಳಿಸಿರ್ತಾರೆ. ಗಂಗರ ರಾಜಧಾನಿ ಮಣ್ಣೆಯಲ್ಲಿ ಪ್ರತಿಷ್ಠಾಪನೆ ಆಗಬೇಕಾಗಿದ್ದಂಥ ಇದೊಂದು ವಿಗ್ರಹ ಅಲ್ಲಿಂದ ಎತ್ತಿನ ಗಾಡಿಗಳಲ್ಲಿ ಬರ್ತಾ ಇರಬೇಕಾದ್ರೆ ಇಲ್ಲಿ ಬಂದು ಈ ಹಳ್ಳದಲ್ಲಿ, ಅಂದರೆ ನಮ್ಮ ಈಗ ಗ್ರಾಮ ಏನಿದೆ ಮೊದಲು ಇದೊಂದು ಹಳ್ಳ ಆಗಿತ್ತು. ಇಲ್ಲಿ ಈ ಹಳ್ಳದಲ್ಲಿ ಅದು ಬಂಡಿಗಾಲಿ ಮುರಿದೋಗಿ ಮತ್ತೆ ಆ ಗಳಿಗೆ ಪ್ರತಿಷ್ಠಾಪನೆ ಮಾಡ್ತಕ್ಕಂಥ ಗಳಿಗೆ ಹತ್ರದಲ್ಲಿ ಬಂದಾಗ ಆ ಗಳಿಗೆಯಲ್ಲಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ಕಾರಣದಿಂದಾಗಿ ಆಂಜನೇಯ ಸ್ವಾಮಿಯನ್ನ ಆ ಅಮೃತ ಗಳಿಗೆಯಲ್ಲಿ ಇಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಗಂಗರ ರಾಜಧಾನಿಯಲ್ಲಾಗಿದ್ದ ಮಾಡಬೇಕಾಗಿದ್ದಂಥದ್ದು ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ. ಆಮೇಲೆ ನಂತರದಲ್ಲಿ ಇದು ಸುತ್ತಲೂ ಬಂದು ಗ್ರಾಮಗಳ ಮನೆಗಳು ಕಟ್ಟಿಕೊಂಡು ಈಗ ಒಂದು ಬರಗೂರು ಗ್ರಾಮ ಆಗಿದೆ. ಅದಕ್ಕೆ ಮುಂಚಿತವಾಗಿ ಇಲ್ಲಿ ಮದಗದಲ್ಲಿ ಗ್ರಾಮ ಇತ್ತು, ಅಲ್ಲೊಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅದನ್ನು ಪ್ರತಿಷ್ಠಾಪನೆ ಆಗಿದೆ. ಇದು ಅನೇಕ ಒಳ್ಳೆಯ ಕಾರ್ಯಗಳನ್ನ ಮಾಡ್ತಾ ಇಲ್ಲೊಂದು ಟ್ರಸ್ಟನ್ನು ಮಾಡಿಕೊಂಡು ಆಂಜನೇಯ ಸ್ವಾಮಿ ಸೇವಾ ಟ್ರಸ್ಟ್ ಅಂತ ಮಾಡಿಕೊಂಡು ಅನೇಕ ಕಾರ್ಯಗಳನ್ನು ಮಾಡ್ತಾ ಬಂದಿದ್ದೀವಿ. ಎಪ್ಪತ್ತೈದರಲ್ಲಿ ಇದನ್ನು ಎಪ್ಪತ್ತೈದರಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಇದನ್ನ ದೇವಸ್ಥಾನನ ಪುನರುಜ್ಜೀವನ ಮಾಡಿದ್ರು. ಅದಾದ ನಂತರ ತೊಂಬತ್ತ ಒಂಬತ್ತರಲ್ಲಿ ವಿಮಾನ ಗೋಪುರ ಆಯಿತು. ಈಗ ಇಲ್ಲೊಂದು ಛತ್ರವನ್ನು ಸಹ ದೇವಸ್ಥಾನದಲ್ಲಿ ಮಾಡಿದ್ವಿ. ಬರೀ ಹದಿನೈದು ಸಾವಿರ ರೂಪಾಯಿಗಳಿಗೆ ಎರಡು ಸಾವಿರ ಜನ ಇಲ್ಲಿ ಬಂದು ಮದುವೆನ ಮಾಡ್ಕೊಳ್ತಕ್ಕಂಥ ವ್ಯವಸ್ಥೆ ಇರ್ತಕ್ಕಂಥ ಒಂದು ಛತ್ರವನ್ನು ಬರೀ ಹದಿನೈದು ಸಾವಿರ ರೂಪಾಯಿಗಳಿಗೆ ನಾವು ಕೊಡ್ತಾ ಇದ್ದೀವಿ. ಹಾಗೆ ಇಲ್ಲಿ ಅನೇಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಹನುಮ ಜಯಂತಿ ಕಾರ್ಯಕ್ರಮ ದಿನಪೂರ್ತಿ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಹನ್ನೆರಡು ಗಂಟೆವರೆಗೂ ನಡೆಯುತ್ತೆ. ಹಾಗೆ ಅಕ್ಟೋಬರ್ ಎರಡನೇ ವಾ ಶನಿವಾರ ಹೂವಿನ ಅಲಂಕಾರ, ಈಗೇನು ನೀವು ನೋಡಿದ್ದೀರಾ ಹೂವಿನ ಅಲಂಕಾರ, ಇದನ್ನು ಮಾಡಲಾಗುತ್ತೆ. ಹಾಗೆ ಮೇ ತಿಂಗಳ ಎರಡನೇ ಶನಿವಾರ ದಿವಸ ಎರಡನೇ ಶನಿವಾರ ಪರೆಯುವಂಥ ಕಾರ್ಯಕ್ರಮ ನಡೆಯುತ್ತೆ. ವಿಜಯದಶಮಿ ಕಾರ್ಯಕ್ರಮ ನಡೆಯುತ್ತೆ. ಉಗಾದಿ ಹಬ್ಬದಲ್ಲಿ ರಾತ್ರಿ ಪೂರ್ತಿ ಮೆರವಣಿಗೆ ಇರುತ್ತೆ. ಅನೇಕ ದೈವತಾ ಕಾರ್ಯಗಳು ಈ ಒಂದು ದೇವಸ್ಥಾನದಲ್ಲಿ ನಡೀತಾ ಬಂದಿದೆ. ಭಗವಂತ ಆಂಜನೇಯ ಎಲ್ರಿಗೂ ಒಳ್ಳೆಯದನ್ನು ಮಾಡ್ತಾ ಮಾಡ್ತಾ ಬಂದಿದ್ದಾನೆ. ಆ, ದಯಮಾಡಿ ನಮ್ಮ ದೇವಸ್ಥಾನಕ್ಕೆ ಎಲ್ಲರೂ ಆಗಮಿಸಿ ಆ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕು ಅಂತ ಅಂದ್ಬಿಟ್ಟು ಕೇಳ್ಕೊಳ್ತೇನೆ. ನಮಸ್ಕಾರ.
Thank you.